Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸು ಕ್ರಿಸ್ತರ ಮಧುರವುಳ್ಳ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬಿದ್ದೇನೆ. ಹಾಗೆ ನಮ್ಮ ಕರ್ತನಾದ ಯೇಸು ನಿಮ್ಮನ್ನು ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಈ ದಿನದ ಚಿಂತನೆಗಾಗಿ ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡೋಣ. ಸಂದೇಶದ ಧ್ಯಾನದ ಭಾಗಕ್ಕಾಗಿ ಮಾರ್ಕನು ಬರೆದ ಸುವಾರ್ತೆ 1ನೇ ಅಧ್ಯಾಯದ 15ನೇ ವಚನವನ್ನು ನಾವು ನೋಡಿಕೊಳ್ಳೋಣ. ವಚನವು ಈ ರೀತಿಯಾಗಿದೆ: ಕಾಲ ಪರಿಪೂರ್ಣವಾಯಿತು, ದೇವರ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಂಡು ಸುವಾರ್ತೆಯನ್ನು ನಂಬಿರಿ ಎಂದು ದೇವರ ಸುವಾರ್ತೆಯನ್ನು ಸಾರಿ ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಚನವನ್ನು ನೀವು ನಾವು ಅನೇಕ ಬಾರಿ ಓದಿದ್ದೇವೆ, ಧ್ಯಾನ ಮಾಡಿದ್ದೇವೆ. ಆದರೆ ಈ ಒಂದು ವಚನದಲ್ಲಿ ದೇವರ ರಾಜ್ಯ ಅಂದರೆ ಏನು ಎಂಬುದಾಗಿ ನಾವು ಧ್ಯಾನ ಮಾಡೋರಾಗಿರೋಣ. ದೇವರ ರಾಜ್ಯ ಇದು ಇಂಗ್ಲಿಷ್ನಲ್ಲಿ ನೋಡುವಾಗ ಕಿಂಗ್ಡಮ್ ಎಂಬುದಾಗಿ, ಕಿಂಗ್ ಪ್ಲಸ್ ಡೊಮಿನಿಯನ್ ಅಂದ್ರೆ ರಾಜನ ಆಳ್ವಿಕೆಯಲ್ಲಿ ಯುಗ ಯುಗಾಂತರಕ್ಕೂ ಆಳ್ವಿಕೆ ಮಾಡುವಂತ, ತಿರುಗಿ ನ್ಯಾಯಾಧಿಪತಿಯಾಗಿ ಲೋಕಕ್ಕೆ ಬರುವಂತ ನಜರೇತಿನ ಯೇಸು ಕ್ರಿಸ್ತರು ಒಬ್ಬ ವ್ಯಕ್ತಿಯ ಹೃದಯದಲ್ಲಿ, ಒಂದು ಪ್ರಾಂತ್ಯದಲ್ಲಿ, ಒಂದು ಕುಟುಂಬದಲ್ಲಿ ಆಳ್ವಿಕೆ ಮಾಡುವುದಾಗಿದೆ ಪ್ರಿಯರೇ. ಈ ದೇವರ ರಾಜ್ಯ ಎಂಬುದಾಗಿ ನಾವು ನೋಡುವುದಾದ್ರೆ, ನಾವು ರೋಮಾಪುರದವರಿಗೆ ಬರೆದ ಪತ್ರಿಕೆ 14ನೇ ಅಧ್ಯಾಯ 17ನೇ ವಚನದಲ್ಲಿ ನಾವು ನೋಡ್ತೇವೆ, ತಿನ್ನುವುದು ಕುಡಿಯುವುದು ದೇವರ ರಾಜ್ಯವಲ್ಲ, ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದಾಗುವ ಆನಂದವೂ ಆಗಿದೆ ಎಂಬುದಾಗಿ ನೋಡ್ತೇವೆ. ದೇವರ ರಾಜ್ಯ ಎಂಬುದಾಗಿ ನಾವು ನೋಡೋದಾದ್ರೆ, ಈ ದೇವರ ನೀತೀಕರಣ, ದೇವರ ಸಮಾಧಾನ ಮತ್ತು ದೇವರ ಆತ್ಮನಲ್ಲಿ ಸಂತೋಷಿಸುವುದು, ಆನಂದ ಪಡುವಂಥದ್ದು ಆಗಿದೆ ಪ್ರಿಯರೇ. ಆದ್ದರಿಂದ ಇಲ್ಲಿ ನಾವು ಗಮನಿಸಬೇಕು, ಈ ದೇವರ ರಾಜ್ಯ ಯಾವಾಗ ಸ್ಥಾಪಿಸಲ್ಪಡ್ತದೆ ಎಂಬುದಾಗಿ ನಾವು ನೋಡೋದಾದ್ರೆ, ಈ ಲೋಕದಲ್ಲಿರುವಂತಹ ಒಬ್ಬ ವ್ಯಕ್ತಿ ಅವನು ಏನಂತೇಳಿದ್ರೆ ತನ್ನ ಪಾಪಗಳಿಗಾಗಿ ಪ್ರಾಯಶ್ಚಿತ್ತ ಪಟ್ಟು ಅವನು ಯೇಸುವನ್ನು ಅಂಗೀಕಾರ ಮಾಡಿಕೊಳ್ಳುವಾಗ ಖಂಡಿತವಾಗಲೂ ಅವನ ಹೃದಯದಲ್ಲಿ ದೇವರ ರಾಜ್ಯ ಸ್ಥಾಪಿಸಲ್ಪಡ್ತದೆ. ಯಾವಾಗ ದೇವರ ಶುಭ ಸಂದೇಶವನ್ನು ಒಬ್ಬ ವ್ಯಕ್ತಿ ನಂಬ್ತಾನೋ, ಯೇಸು ನನಗಾಗಿ ಈ ಲೋಕದ ಸಕಲ ಮಾನವರ ಪಾಪಗಳಿಗಾಗಿ ಸತ್ತು ಹೂಣಲ್ಪಟ್ಟು ಮೂರನೇ ದಿವಸದಲ್ಲಿ ಜೀವಿತನಾಗಿ ಎದ್ದು ಪುನರುತ್ಥಾನ ಹೊಂದಿ ತಿರುಗಿ ನ್ಯಾಯಾಧಿಪತಿಯಾಗಿ ಲೋಕಕ್ಕೆ ಬರುತ್ತಾನೆ ಎಂದು ಯಾರು ನಂಬುತ್ತಾರೋ, ಅಂಗೀಕಾರ ಮಾಡಿಕೊಳ್ತಾರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ದೇವರು ಕೊಟ್ಟಿದ್ದಾನೆ. ಆ ಅಂಥ ವ್ಯಕ್ತಿಯಲ್ಲಿ ಪ್ರೈಸ್ ಗಾಡ್, ಅದು ದೇವರ ರಾಜ್ಯ ಬರುವಂಥದ್ದಾಗಿದೆ. ಮತ್ತು ಆ ವ್ಯಕ್ತಿಯ ಮೂಲಕವಾಗಿ ಒಂದು ಕುಟುಂಬದಲ್ಲಿ, ಒಂದು ಪ್ರಾಂತ್ಯದಲ್ಲಿ ದೇವರ ನೀತೀಕರಣ, ದೇವರ ಸಮಾಧಾನ, ಆ ದೇವರ ಆತ್ಮನಲ್ಲಿರುವ ಸಂತೋಷವೂ ಆಗಿದೆ ಪ್ರಿಯರೇ. ಆದ್ದರಿಂದ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಯೇಸು ಕ್ರಿಸ್ತರು ಯೋಹಾನನ ಬರೆದ ಸುವಾರ್ತೆಯಲ್ಲಿ 3ನೇ ಅಧ್ಯಾಯ 16ನೇ ವಚನದಲ್ಲಿ ನಾವು ನೋಡುವಾಗ, ಅವರು ಯಾತಕ್ಕಾಗಿ ಬಂದರು? ಲೋಕದ ಮೇಲೆ ಎಷ್ಟೋ ಪ್ರೀತಿ ಇಟ್ಟು ಆತನು ನಂಬುವ ಯಾರು ಕೂಡ ನಾಶವಾಗಬಾರದು, ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದಾಗಿ ಬಂದರು ಎಂಬುದನ್ನು ನೋಡ್ತೇವೆ. ಹಾಗಾದ್ರೆ ಯೇಸು ಕ್ರಿಸ್ತರು ಬರುವಂತಹ ದೈವ ಕೋಪದಿಂದ ತಪ್ಪಿಸುವುದಕ್ಕಾಗಿ, ಅಂದ್ರೆ ದೇವರ ಜೊತೆ ಕಳೆದು ಹೋದಂತಹ ಒಂದು ಆ ಸಂಬಂಧವನ್ನು ತಿರುಗಿ ಮರುಸ್ಥಾಪಿಸುವುದಕ್ಕಾಗಿ, ದೇವರ ಜೊತೆ ಸಂಧಾನ ಪಡಿಸಿ ದೇವರೊಟ್ಟಿಗೆ ಸಮಾಧಾನ ಪಡಿಸುವುದಕ್ಕಾಗಿ ಯೇಸು ಕ್ರಿಸ್ತರು ಬಂದರು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಅದೇ ಸಮಾಧಾನವಾಗಿದೆ ಪ್ರಿಯರೇ. ದೇವರ ನೀತೀಕರಣ, ದೇವರ ಸಮಾಧಾನ. ಹೀಗೆ ನೋಡಿ, ಅವಾಗ ಒಬ್ಬ ವ್ಯಕ್ತಿ ತನ್ನ ಪಾಪಗಳ ಕುರಿತು, ನೀತಿಯ ಕುರಿತು, ನ್ಯಾಯ ತೀರ್ಪಿನ ಕುರಿತು ಪರಿಶುದ್ಧಾತ್ಮನು ಶುಭ ಸಂದೇಶದ ಮೂಲಕ ಅರಿವನ್ನು ಹುಟ್ಟಿಸುವನಾಗಿದ್ದಾನೆ. ಒಬ್ಬ ವ್ಯಕ್ತಿ ನಿಜವಾಗಲೂ ಪಾಪ, ನೀತಿ, ನ್ಯಾಯ ತೀರ್ಪಿನ ಕುರಿತಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಅವನಲ್ಲಿ ದೇವರ ರಾಜ್ಯ ಸ್ಥಾಪಿಸಲ್ಪಡ್ತದೆ. ಮತ್ತು ಅಷ್ಟು ಮಾತ್ರವಲ್ಲ, ಮುಖ್ಯವಾಗಿ ಯೇಸು ಕ್ರಿಸ್ತರು ನಮ್ಮನ್ನು ನರಕದಿಂದ ಬಿಡಿಸ್ಲಿಕ್ಕೆ ದೊಡ್ಡ ಆಶೀರ್ವಾದ, ನಿತ್ಯ ಜೀವ ಎಂಬುದೇನಿದೆಯಲ್ಲ ಅದು ದೊಡ್ಡ ಆಶೀರ್ವಾದ. ನಾವು ನೋಡ್ತೇವೆ, ಎಲ್ಲಿ ಮತ್ತಾಯನ ಬರೆದ ಸುವಾರ್ತೆ 25ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಅಲ್ಲಿ ನೋಡ್ತೇವೆ, ತಂದೆಯ ಆಶೀರ್ವಾದ ಹೊಂದಿದವರೇ ಬನ್ನಿರಿ, ಲೋಕಾದಿಯಿಂದ ಸಿದ್ಧ ಮಾಡಿರುವಂತಹ ನಿಮ್ಮ ಏನ್ ಮಾಡ್ರಿ, ಈ ನಿತ್ಯ ರಾಜ್ಯವನ್ನು ತೆಗೆದುಕೊಳ್ಳ್ರಿ ಎಂಬುದಾಗಿ ನಾವು ಅಲ್ಲಿ ವಚನದಲ್ಲಿ ನಾವು ನೋಡ್ತೀವಿ. ಹಾಗಾಗಿ ಇಲ್ಲಿ ಗಮನಿಸಬೇಕಾದಂತಹ ಒಂದು ಅಂಶ, ಆ ಒಂದು ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದ ಆಗುವ ಆನಂದವು ದೇವರ ರಾಜ್ಯವಾಗಿದೆ. ಯಾವಾಗ ಯೇಸು ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ, ಒಂದು ಕುಟುಂಬದಲ್ಲಿ, ಒಂದು ಪ್ರಾಂತ್ಯದಲ್ಲಿ ಪ್ರವೇಶಿಸಿಕೊಂಡು ಆತನ ಮೇಲೆ ನಂಬಿಕೆ ಇಟ್ಟು ಅಂಗೀಕಾರ ಮಾಡಿಕೊಳ್ಳುವಾಗ ದೇವರ ನೀತೀಕರಣ, ದೇವರ ಸಮಾಧಾನ, ದೇವರ ಸಮಾಧಾನ ನಮ್ಮಲ್ಲಿ ಬಂದ್ರೆ ಈ ಲೋಕದಲ್ಲಿ ಸಮಾಧಾನದಿಂದ ಜೀವಿಸಲಿಕ್ಕೆ ಸಾಧ್ಯವಾಗ್ತದೆ. ದೇವರ ನೀತೀಕರಣ ಅದು ಪರಲೋಕ ರಾಜ್ಯಕ್ಕೆ ಪ್ರವೇಶ ಪಡೆಯುವಂಥದ್ದಾಗಿದೆ. ಒಬ್ಬ ಪಾಪಿ, ಅವನು ಒಬ್ಬ ಮನುಷ್ಯ ಏನಾಗಿದ್ದಾನಂದ್ರೆ ಅವನು ಜನ್ಮ ಪಾಪಿ, ಕರ್ಮ ಪಾಪಿ. ಯೇಸು ಕ್ರಿಸ್ತನ ಮೂಲಕವಾಗಿ ಮಾತ್ರ ಅವನು ಪಾಪ ಪರಿಹಾರ ಮಾಡಿಕೊಳ್ಳುವುದರ ಮೂಲಕ ಮಾತ್ರ ಅವನು ನೀತಿವಂತನು ಎಣಿಸಲ್ಪಡ್ತಾನೆ. ಅಷ್ಟು ಮಾತ್ರವಲ್ಲ, ಈ ಲೋಕದಲ್ಲಿರುವಾಗ ಒಂದು ನಿರೀಕ್ಷೆ ಉಳ್ಳ ವ್ಯಕ್ತಿಯಾಗಿ ಒಂದು ಆನಂದ ಭರಿತ ಅವನು. ಲೋಕದಲ್ಲಿ ಸಂಕಟಗಳು ಉಂಟು, ಹೋರಾಟಗಳು ಉಂಟು, ಆದರೂ ಕೂಡ ಒಂದು ನಿರೀಕ್ಷೆಯುಳ್ಳ ವ್ಯಕ್ತಿಯಾಗಿ ಆ ಕರ್ತನಲ್ಲಿ ಸಂತೋಷಿಸುತ್ತಾ ಪವಿತ್ರಾತ್ಮನಲ್ಲಿ ಆನಂದಿಸುವಂತ ಆ ಒಂದು ಸಂಗತಿ ಈ ದೇವರ ರಾಜ್ಯವಾಗಿದೆ ಪ್ರಿಯರೇ. ಆದ್ದರಿಂದ ಈ ದೇವರ ರಾಜ್ಯ ನಮ್ಮಲ್ಲಿ ಸ್ಥಾಪಿಸುವಾಗ ಇದನ್ನು ನಾವು ಇನ್ನೊಬ್ಬರ ಹೃದಯದಲ್ಲಿ, ಇನ್ನೊಂದು ಕುಟುಂಬದಲ್ಲಿ, ಇನ್ನೊಂದು ಪ್ರಾಂತ್ಯದಲ್ಲಿ ಈ ಶುಭ ಸಂದೇಶದ ಮೂಲಕ ದೇವರ ರಾಜ್ಯ ಬರಬೇಕು ಎಂಬುದಾಗಿ ಒಂದು ದರ್ಶನವುಳ್ಳವರಾಗಿರುವಾಗ ನಿಜವಾಗಲೂ ನಾವು ಯೇಸುವಿನ ಒಂದು ಅನುಯಾಯಿಗಳಾಗಿ, ಯೇಸುವಿನ ಶಿಷ್ಯರಾಗಿ ಇರಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಅಂಥವರು ನಿಜವಾಗಲೂ ಅವು ಆಶೀರ್ವಾದ ಹೊಂದಿದವರು ಎಂಬುದಾಗಿ ನಾವು ನೋಡ್ಲಿಕ್ಕೆ ಸಾಧ್ಯವಾಗ. ಹಾಗಾದರೆ ಕರ್ತನಾದ ಯೇಸು ಕ್ರಿಸ್ತನ ಶುಭ ಸಂದೇಶವನ್ನು ಸಾರುವುದರ ಮೂಲಕ ದೇವರ ರಾಜ್ಯವನ್ನು, ಪ್ರೈಸ್ ಗಾಡ್, ತಲುಪಲಾರದ ಸ್ಥಳದಲ್ಲಿ, ಖಾಲಿಯಾಗಿರುವ ಸ್ಥಳದಲ್ಲಿ ನಾವು ಸ್ಥಾಪಿಸೋಣವೇ? ನಾವು ಹಾಗೆ ಮಾಡೋಣವೇ? ಹಾಗೆ ಮಾಡಲಿಕ್ಕೆ ನಮ್ಮನ್ನು ದೇವರು ಬಲಪಡಿಸ್ತಾನೆ. ನಮ್ಮನ್ನು ನಾವು ಸಮರ್ಪಿಸಿ ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುವ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ, ಮಹಿಮೆ ಉಂಟಾಗಲಿ. ಈ ವೇಳೆಯಲ್ಲಿ ಹೌದು ಕರ್ತನೆ, ಇದು ಶುಭ ಸಂದೇಶ ತಲುಪದೇ ಇರುವ ಸ್ಥಳಗಳಿಗೆ, ವ್ಯಕ್ತಿಗಳಿಗೆ, ಕುಟುಂಬಗಳಿಗೆ ನಾವು ತಲುಪಿಸುವಂತೆ, ನಿಮ್ಮ ರಾಜ್ಯ ಅಪ್ಪ ಸ್ಥಾಪಿಸಲ್ಪಡುವಂತೆ, ನಿನ್ನ ಬರೋಣ ಬೇಗನೆ ಆಗಲ್ಪಡುವಂತೆ ಸ್ವಾಮಿ, ಅದು ನಿಮ್ಮ ಪಾಲುಗಾರಿಕೆಯಲ್ಲಿ ನಾವು ಪಾಲುಗಾರರಾಗುವಂತೆ ಸ್ವಾಮಿ ದೇವರೇ, ನಮಗೆ ಕೃಪೆ ಕೊಡು, ಬಲವನ್ನು ಕೊಡು, ಅಭಿಷೇಕಿಸು, ಜ್ಞಾನವನ್ನು ಕೊಡು. ಈ ಸಂದೇಶವನ್ನು ನೋಡುವಂತಹ ಎಲ್ಲ ವೀಕ್ಷಕರನ್ನು ಆಶೀರ್ವದಿಸು. ನಿನ್ನ ಶುಭ ಸಂದೇಶದ ಭಾರ ಅವರ ಮೇಲೆ ಬರಲಿ. ದೇವರ ರಾಜ್ಯ ಅಪ್ಪ ಒಂದು ವೇಳೆ ಹೊಸದಾಗಿ ನೋಡುತ್ತಿರುವುದಾದರೆ ಅವರ ಹೃದಯದಲ್ಲಿ ದೇವರ ರಾಜ್ಯ ಸ್ಥಾಪಿಸಲ್ಪಡಲಿ, ಯೇಸುವನ್ನು ಕರ್ತನೆಂದು ಅಂಗೀಕಾರ ಮಾಡಿಕೊಳ್ಳಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಮಹಿಮೆ ನಿಮಗೆ ಸಲ್ಲಿಸುತ್ತಾ ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆಯೇ, ಆಮೇನ್. Thank you. God bless you.